ಹಚ್ಚ ಹಸುರಿನಿಂದ ಕಂಗೊಳಿಸುತ್ತಿರುವ ಸುಂದರ ಪ್ರಕೃತಿಯ ಮಡಿಲಲ್ಲಿ ಧಾನ್ಯಲಕ್ಷ್ಮಿಯನ್ನು ಬೆಳೆಯುವ ಭತ್ತದ ಗದ್ದೆಗಳ ಮುಂಭಾಗದಲ್ಲಿ ಎತ್ತರದ ಪ್ರದೇಶದಲ್ಲಿ ನೆಲೆಗೊಂಡಿರುವ ದಕ್ಷಿಣ ಕೊಡಗಿನ ಪೊನ್ನಂಪೇಟೆ ತಾಲೂಕಿನ ಬೇಗೂರು ಗ್ರಾಮದ ಶ್ರೀ ಕುಂದೂರು ಭಗವತಿ ದೇವಸ್ಥಾನದ ಜೀರ್ಣೋದ್ಧಾರ ಮಾಡಲಾಗಿದ್ದು, ನವೀಕರಣಗೊಂಡ ದೇವಸ್ಥಾನದಲ್ಲಿ ಮಾರ್ಚ್ 27ರಂದು ಶ್ರೀ ಭಗವತಿ ದೇವಿಯ ಪುನರ್ ಪ್ರತಿಷ್ಠೆ ಮತ್ತು ಬ್ರಹ್ಮಕಲಶೋತ್ಸವವನ್ನು ನೆರವೇರಿಸಲಾಗಿದೆ. ಪ್ರಸಿದ್ಧ ತಂತ್ರಿಗಳ ಸಲಹೆಯಂತೆ ಚೇಂದಿರ ಕುಟುಂಬಸ್ಥರು ಊರಿನವರ ಸಹಕಾರದೊಂದಿಗೆ ಈ ದೇವಸ್ಥಾನದ ಜೀರ್ಣೋದ್ಧಾರ ಮಾಡಿದ್ದು, ಶ್ರೀ ಕುಂದೂರು ಭಗವತಿ ದೇವಸ್ಥಾನ ಜೀರ್ಣೋದ್ಧಾರ ಸಮಿತಿಯ ಪದಾಧಿಕಾರಿಗಳು ಮತ್ತು ಸದಸ್ಯರು ದೇವಸ್ಥಾನದ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದಾರೆ. ಪ್ರತಿ ಮಂಗಳವಾರ ಮತ್ತು ಶುಕ್ರವಾರದಂದು ಶ್ರೀ ಕುಂದೂರು ಭಗವತಿ ದೇವಸ್ಥಾನದಲ್ಲಿ ಪೂಜೆ ನಡೆಯಲಿದ್ದು, ಗ್ರಾಮಸ್ಥರು ಪೂಜಾ ಕಾರ್ಯದಲ್ಲಿ ಪಾಲ್ಗೊಳ್ಳಬಹುದು. ಬೇಗೂರು ಗ್ರಾಮದಲ್ಲಿ ಎತ್ತರದ ಸ್ಥಳದಲ್ಲಿ ನೆಲೆ ನಿಂತಿರುವ ಸುಂದರವಾದ ಶ್ರೀ ಕುಂದೂರು ಭಗವತಿ ದೇವಸ್ಥಾನದ ಅಭಿವೃದ್ಧಿಗೆ ಸಹಕಾರ ನೀಡುವವರು ದೇವಸ್ಥಾನದ ಆಡಳಿತ ಮಂಡಳಿಯವರನ್ನು ಸಂಪರ್ಕಿಸಬಹುದು. ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ದೇವಸ್ಥಾನದ ಅರ್ಚಕರು ಹಾಗೂ ದೇವಸ್ಥಾನ ಸಮಿತಿಯ ಪದಾಧಿಕಾರಿಗಳು ಏನು ಹೇಳಿದ್ದಾರೆ ನೋಡೋಣ ಬನ್ನಿ.
ಶ್ರೀ ಕುಂದೂರು ಭಗವತಿ ದೇವಸ್ಥಾನತ್ರ ಅಧ್ಯಕ್ಷನಾಂತ ಚೇಂದಿರ ಬೋಪಣ್ಣ ಐಂಗ ಈ ಕುಂದೂರು ಭಗವತಿ ದೇವಸ್ಥಾನತ್ರ ಮಹಿಮೆ ಪಿಂಜ ಹೆಚ್ಚಗ ವಿಷಯ ಗೊತ್ತುಂಡು, ಅದನ್ನು ನಾನು ದಂಡತಾಕ ಬರೀವಿ. ಇದನ್ನು 1960 ಸ್ಥಾಪನೆ ಆದಂಥ ದೇವಸ್ಥಾನ. ಇದರ ಪ್ರತಿಯೊರು ದಾಖಲೆ ಉಂಡು, ಇದರ RTC ಉಂಡು. ಈ ದೇವಸ್ಥಾನಂತರ ಸುತ್ತಮುತ್ತಲು ಉಳ್ಳಂಥ ಜಾಗ 55 ಸೆಂಟ್ ಇಕ್ಕೋಲು ಉಂಡು. ಅದನ್ನು ನಂಗೆ ದಾರು ಅಪ್ಪರಿಪ್ಪರದಾರು ಅದನ್ನ ಆ ಜಾಗತ್ನ ಹಾಕಿ ಮಾಡಿ ನಿಂತಲೆ ನಂಗೆ ಚಾಯ್ತೆ ಅದನ್ನ ನಂಗೆ ಉಂಡು. ಅದರ ಉಂಡು. ಇದರ ಪ್ರಯುಕ್ತ ನಂಗೆ ಈ 60 ಕಾಲತರ ಇತಿಹಾಸ ಉಳ್ಳದು. ಈ ಜನರೇಷನ್ ನಂಗೆ ಉಳ್ಳ ಜನರೇಷನ್ ನಂಗೆ ಈ ದೇವಸ್ಥಾನ ಎನ್ನೇ ಉಂಡು ಅನ್ನೋಂಥ ವಿಷಯ ನಂಗೆ ಗೊತ್ತಿಂತಲೇ. ಅಲ್ಲಿಂಜಿ ನಂಗೆ ಚೆನ್ನಾಗಿ ಕಷ್ಟ ಬಪ್ಪಗಪ್ಪಕ ನಂಗೆಂತ ಮಾಡಿಸಿ ತಂತ್ರಿಗಳ ಮಾರ್ಗದರ್ಶನ ಅಂತ ತಂತ್ರಿನ ಕಾಕಿಚಿಟ್ಟದ ನಂಗೆ ನಂಗಡ ಐನು ಮನೆಗೆ ಕುಟುಂಬದ ಐದು ಮನೆ ಕಾಕಿಚಿಟ್ಟ ಸಂದರ್ಭತ್ತು ಅವಣಿಸಿ ಎಲ್ಲ ವಿಷಯತ್ನ ಅವು ಗುಡ್ಡೆರ ಸುತ್ತಮುತ್ತಲು ಉಳ್ಳಂಥ ದೇವಾನು ದೇವತೆಗಳ ನಿಂಗೆ ಚಾಯ್ತೆ ಕಾಪಾಡುಂಡು. ಇಂಥವ್ರ ದೇವಸ್ಥಾನ ಉಂಡು. ಇದು ತುಂಬ ಕಾಲದಿಂದ ನಿಂದು ಹೋಯ್ತು. ಅದನ್ನು ನಿಂಗೆ ಪ್ರತಿಷ್ಠಾಪನೆ ಪಿಂಜ ಬ್ರಹ್ಮಕಲಶ ಮಾಡುಂಡು ಅಂಡು ನಂಗೆ ಐಂಡ ಮಾರ್ಗದರ್ಶನ ಕಿಟ್ಟಿಜಿ. ಅದರ ಪ್ರಕಾರ ನಂಗೆ ಎಂತ ಮಾಡಿಸಿ ಪ್ರಥಮ ಸಭೆನ ನಂಗಡ ಇಲ್ಲಿ ಥರ ಐದು ಮನೆಯಲ್ಲಿ ನಂಗೆ ஒரு ಪ್ರಸ್ತಾವನೆ ಇಟ್ಟದು. ಇದರ ಪ್ರಕಾರ ಪ್ರಸ್ತಾವನೆ ಬಂದಂಥ ಸಂದರ್ಭತ್ತು ನಂಗಕ್ಕೆ ಈ ಊರು ಎಲ್ಲ ನಂಗಡ ಕುಟುಂಬಕಾರಾಡು ತಾಮನೆ ಮುಡಿಯಾಡು ನಂಗಡ ಊರುಕಾರಾಡು ಐಂಗಡೆಲ್ಲ ಒಪ್ಪಿಗೆ ಎಡ್ತಂಡೆ ನಂಗೆ ಈ ದೇವಸ್ಥಾನ ಶುರು ಮಾಡೋಣ ಅನ್ನೋಂಥ ವಿಷಯತ್ನ ನಂಗೆ ಇಲ್ಲಿಗೆ ನಂಗೆ ಆ ವಿಷಯತ್ನ ಬಾತು. ಆಗ ಆ ಕ್ಷಣವೇ ನಂಗೆ ಎಲ್ಲರ ಒಪ್ಪಿಗೆ ಕಿಟ್ಟಿಚಿ. ಅನ್ನೇ ದಾನಿಯ ಅಕ್ಕಕ್ಕಲೇ ನಂಗಕ್ಕೆ ದುಡ್ಡು ತಪ್ಪಂಜಿ ನಿಂಗೆ ಮಾಡಿ ಅಣ್ಣಿ ನಂಗಡ ಬೆನ್ನು ತಡಿಚಿ. ಅದಾಯ್ತು ಆನ ಮಿಂಜ ನಂಗೆ ಮೇ ತಿಂಗತ್ತು ನಂಗೆ ಇವ್ರ ಕೆಲಸ ಇದು ಕಾಡಾಯ್ತಿಂತು ಪೂರ್ತಿ. ಈ ದೇವಸ್ಥಾನ ಬರೀ ಮೇಲ್ಛಾವಣಿ ಇಂತಲೇ ಬರೀ 1960 ನಂಗಡ ತಮ್ಮೆಯ ಐಂಗ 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 ಕಟ್ಟಿನಂಥ ದೇವಸ್ಥಾನ. ಅದನ್ನು ಮೇಲ್ಛಾವಣಿ ಇಂತು ಗೋಡೆ ಮಾತ್ರ ಅನ್ನೇ ಇಂಜತ್ತು ಮೇಲ್ಛಾವಣಿ ಇಂತಲೇ. ಅನ್ನೇ ಅಪ್ಪ ನೋಟೋಗಪ್ಪಾಗ ನಂಗಕ್ಕೆ ಕೆಲಸದ್ರ ಆಯ ಕರೆಕ್ಟ್ ಇಂಜತ್ತು. ಇದು ನಲ್ಲ ಶಾಸ್ತ್ರಬದ್ಧವಾಯ್ತೇ ಮಾಡಂಥ ಒಂದು ಪಾಯ ಇದು. ಅದು ಅದನ್ನ ನಂಗೆ ಬದಲಾವಣೆ ಮಾಡ್ತಲೆ. ಅದೇ ಪಾಯಕ್ಕೆ ನಂಗೆ ಕರೆಕ್ಟ್ ಆಯ್ತು ಎಂತೆಲ್ಲ ಬೋಂಡು ಅದನ್ನು ನಿರ್ಮಾಣ ಮಾಡೋಕೆ ನಂಗಡ ಅವರು ಪ್ಲ್ಯಾನ್ ಮಾಡಿಸಿ. ಪ್ಲ್ಯಾನ್ ಮಾಡಿದ ಪ್ರಕಾರ ನಂಗೆ ಅದೇ ಪ್ರಕಾರ ನಂಗೆ ಎಲ್ಲ ದಾನಿಯೆಲ್ಲ ಹೋಯ್ತು ಕಟ್ಟಲಿ ವಾರ ವಾರ ಥರ ಥರ ನಂಗೆ ಸಹಾಯ ತಪ್ಪಂಜಿ ಈ ಒಂದು ದೇವಸ್ಥಾನ ಬೃಹತ್ತಾಯ್ತು. ನಂಗೆ ಇಷ್ಟ ಜ್ಞಾನ ಮಾಡ್ತಿಂತಲೆ ಇದ್ರ ದೇವಸ್ಥಾನ ಇಚ್ಛೆ ಮಟ್ಟಿಗೆ ಆಪಾಣಂತ ವಿಷಯತ್ನ ನಂಗೆ ಜ್ಞಾನ ಮಾಡ್ತಿಂತಲೆ ಅನ್ನ ಐತೆ ಅಂತಾಚಿ ಈ ಒಂದು ದೇವಸ್ಥಾನ ಹಂತ ಹಂತವಾಯ್ತು. ನಂಗೆ ಒಟ್ಟು ತಿಂಗತ್ತು ಇದನ್ನ ಕೆಲಸದನ್ನ ಮಾಡೋಂಜ. ಅದಂಗೆ ಇದನ್ನ ಅವರು ತಂತ್ರಿ ಆನಂತ ಈ ನಂಗೆ ಪೇರ್ಲತ್ರ ಅಡಿಗ ಐಂಗ ಗೋಪಾಲಕೃಷ್ಣ ಅಡಿಗ ಅಡಿಗ ಐಂಗ ಬಂತು ಇದನ್ನು ಅವ್ರ ಕಾರ್ಯತ್ನ ಮಾಡೋಣ ಐಂಡ ಮಾರ್ಗದರ್ಶನ ಅಂತ ವಿಗ್ರಹನ ಮಾಡಿಸಿ ಅನ್ನನೇ ಐಂಗಡ ಕೆಲಸ ವಿಗ್ರಹದ ಕೆಲಸ ಬೋರೆ ಮಾಡಿ ಸರಿತಾತು ಅನ್ನೈತು. ಆ ವಿಗ್ರಹ ಬಂತು ಆಯ್ತು. ಆನ ಮಿಂಜ 12 ದಿವಸದ ಅದನ್ನ ವಿಗ್ರಹನ ನಂಗೆ ಈ ಎಂತ ಶುದ್ಧ ಮಾಡು ಅನ್ನೇ ಮಾಡಿಸಿ ಮಾಡ್ತಾಯ್ತು. ಆನ ಮಿಂಜ ಅದಂಗೆ ದಿನಾಂಕನ ಫಿಕ್ಸ್ ಮಾಡಿಸಿ 26 27ನೇ ತಾರೀಕು ಮಾರ್ಚ್ ತಿಂಗ ಈ ತಿಂಗದ ಮಾಡೋಣ ಎಲ್ಲರ ಒಪ್ಪಿಗೆ എടുത്തോണ്ട് ನಂಗೆ ಸಮಿತಿಕಾರ ಭಾಳ ಕಷ್ಟ ಜ್ಞಾನ ಮಾಡ್ತಾ ಕೆಲಸ ಇದು ಹಿಂಗೆ ಎಲ್ಲ ಎಲ್ಲ ರೀತಿಯಲ್ಲಿ ಸಹಾಯ ಮಾಡಿತ್ತು. ಅನ್ನಾಯ್ತು ಈ ಕೆಲಸ ಆಯ್ ಅನ್ನೇ ಕುಟುಂಬಗಾರಳು ನಂಗಡ ಊರುಕಾರಳು ಎಲ್ಲ ನೆರೆ ಊರುಕಾರಳು. ಇದು ನಂಗೆ ಬರೀ ಕುಟುಂಬಕಾರ ಮಾಡ ಉಳ್ಳಂಥ ದೇವಸ್ಥಾನ ಅಲ್ಲ, ನಂಗಡ ಊರುಕು ನಂಗಡ ಪಕ್ಕದ ಊರಂತ ನಡಿಕೇರಿ ಉದಿಕೇರಿ ಪಿಂಜ ಸುತ್ತಮುತ್ತಲ ಊರಂತ ಚೇನಿವಾಡ ಇದಂಗೆಲ್ಲ ಕೂಡ ಶಕ್ತಿ ಉಳ್ಳಂಥ ದೇವ ಅದನ್ನು ಎಲ್ಲರೂ ಭಾರಿ ಖುಷಿಲಿ ನಂಗಡ ದೇವಸ್ಥಾನದ ಈ ವಾರ್ಷಿಕ ಉತ್ಸವ ಮೊನ್ನೆ ನಾನಂತ ಕಾರಬಾರ ಎಲ್ಲ ಬಾತು ಎಲ್ಲ ಬಂತು. ನಂಗೆ ಈಗ ದೇವಸ್ಥಾನದನ್ನ ಇಕ್ಕಾಕಣಿಕೆ ಮಾಡಿತ್ತು. ಇಂದ ಪ್ರಥಮ ಸಭೆ ಗರ್ಭಗುಡಿರೊಳಲು ಪೂಜೆ ಪ್ರಥಮ ಶುಕ್ರವಾರ ಪೂಜೆ ಚಾಯ್ತೆ ಮಾಡು ನಂಗೆ ಏರ್ಪಾಡು ಮಾಡಿತ್ತು. ಅನ್ನೋದು ನಂಗೆ ಹೆಚ್ಚಾಗಿ ಗೊತ್ತುಂಡು ಅದರ ಪ್ರಕಾರ ಮಾಡಿತ್ತು. ಇದಂಗೆ ನಂಗಡ ಈ ಪೂಜೆರ ಕಾರ್ಯಕ್ಕೆ ಅರ್ಚಕರಾದಂಥ ಶ್ರೀ ಸುಂದರೇಶ್ ಭಟ್ ಐಂಗ 6 ತಿಂಗತ್ತಿಂಜ ನಂಗಡ ಪೂಜೆ ಬಾಲಾಲಯದ ಪೂಜೆ ಮಾಡಿಸಿ ಅಲ್ಲಿ ಹಿಂದಿಂಜ ಅವು ನಂಗಡ ಗರ್ಭಗುಡಿರೊಳಲು ಪ್ರವೇಶ ಮಾಡಂಜಿ ನಲ್ಲವರು ಕಾಲ್ಗೊಂಡು ಚಾಯಿಂಜಿ ಚಾಯುಂಡು ಐಂಡ ಅನ್ನೆಗೊಂಡು ಐಂಡ ಪೂಜೆ ನಂಗೆ ಇಂದಕ್ಕೆ ನೆರವೇರಿಸಿಟ್ಟಿತ್ತು. ಇಂಜಿ ಮಿಂಜಕ್ಕೂ ನಂಗೆ ಎಲ್ಲ ಪೂಜೆನ ಮಾಡುವ ಕೆಲವು ಪೂಜೆ ಮಾಡೋಡು ಮಾಡೋಣ್ಚಿಂಗಿ ಅದಂಗೆ ಚೆನ್ನಾಗಿ ಪಬ್ಲಿಸಿಟಿ ಆಂಡು. ಇದು ನಂಗೆ ಬರೀ ಮನೆಕಾರ ಮಾತ್ರ ಅಲ್ಲ, ಎಲ್ಲರೂ ಪೂಜೆ ಮಾಡಿಸಿಟ್ಟು ದೇವಿರ ಅನುಗ್ರಹ എടുത്തോണ്ട് ನಂಗೆ ಇವರು ಕಾರ್ಯಕ್ರಮನ ಶುರು ಮಾಡಿತ್ತು. ನಾನು ಪೂಜಾ ಅಂಚಂಗಿ ನಂಗಡ ಪ್ರತಿ ವಾರತ್ತು ಚೊವ್ವಾಚ ಪಿಂಜ ಬೊಳ್ಳೆ ಚಾಪ ಅಂತ ಪೂಜೆ ಇದೆ. ಇದನ್ನ ಟೈಮಿಂಗ್ಸ್ ಫಿಕ್ಸ್ ஒரு 10 ಗಂಟೆಗೆ ನಂಗೆ ಫಿಕ್ಸ್ ಮಾಡಿತ್ತು. ಒಂದು ಗಂಟೆಗಳ ಕಾಲ ನಂಗೆ ಪೂಜೆನ ಏರ್ಪಾಡು ಮಾಡುವ ಅದನ್ನ ಟೈಮಿಂಗ್ಸು ನಂಗೆ ಇವರು ನೋಟಿಸ್ ಬೋರ್ಡ್ ಇಡುವ ಅನ್ನಾಯ್ತು. ಇನ್ನು ಪಬ್ಲಿಸಿಟಿ ಹಾಪಕ್ಕೆ ನಂಗೆ ತೀರ್ಮಾನ എടുത്തോണ്ട് ಮಾಡುವ. ಅದೇ ಪೂಜೆ ಬೇರೆ ಬೇರೆ ಥರ ಥರ ಪೂಜೆ ಉಂಟು. ಒಂದು ಹಣ್ಣು ಕಾಯಿ ಮಾಡುವಂಥದ್ದು, ಅಲ್ಲಿಂದ ಕುಂಕುಮಾರ್ಚನೆ ಮಾಡುವಂಥದ್ದು, ಅಲ್ಲಿಂದ ಇದು ಮಹಾಪೂಜೆ ಉಂಟು, ಅಲ್ಲಿಂದ ಪುಷ್ಪಾಲಂಕಾರ ಪೂಜೆ ಉಂಟು, ಅಲ್ಲಿಂದ ನೈವೇದ್ಯ ಪೂಜೆ ಉಂಟು. ಬೋರೆ 8-10 ಥರ ಥರ ಪೂಜೆನ ಏರ್ಪಾಡನ್ನ ಮಾಡಿತ್ತು. ಅದನ್ನೇ ಎಲ್ಲ ನಂಗಡ ಊರುಕಾರ ಮಾತ್ರ ಎಲ್ಲ ನಾಡುಕಾರಳು ಇದಕ್ಕೆ ಈ ಪೂಜೆಗೆ ಬರಂಡು ಇವರು ನಂಗಡ ದೇವಸ್ಥಾನದ ಅಭಿವೃದ್ಧಿ ಸಹಕಾರ ತರಂಡು ಇಂಜು ಮಿಂಜಕ್ಕೂ ನಂಗಡ ದೇವಸ್ಥಾನ ಇಂಜು ಪೆದ ತಕ್ಕೊಂಡು ಪಿಂಜ ಇಲ್ಲಿ ಪರಕೆ ಮಾಡಿನಂತ ನಂಗೆ ಗೊತ್ತುಳ್ಳದ ಎಕ್ಸಾಂಪಲ್ ಉದಾಹರಣೆ ತುಂಬ ಉಂಟು. ಅನ್ಸಂಗೆ ಇಲ್ಲಿ ಶುಭ ಕಾರ್ಯ ಆಪಂಥದ್ದು ಭಾಳ ಇದನ್ಸಂಗೆ ಇದು ನಂಗಡ ಈ ಭಗವತಿ ಅನ್ನೋದು ಉಗ್ರ ರೂಪಿ ಅಲ್ಲ, ಇದು ನಂಗಡ ಸೌಮ್ಯ ರೂಪ ಥರ ನಂಗಡ ಭಗವತಿ. ಅದರ ಒಂದು ನಂಗೆ ತುಂಬ ಅನಾಹುತ ಆಯ್ತಲೆ ಇಕ್ಕಾಗಣಿಗೆ ಉಗ್ರ ರೂಪ ಆಯ್ತು ಅಂತ ನಂಗೆ ಭಾರಿ ಅನಾಹುತ ಆಪಾಗಿತ್ತು. ಅದು ತಪ್ಪಿಚಿಟ್ಟಿತ್ತು. ಅದು ದೇವ ಮನಸ್ಸಿನದೇ ಗಾಂಬ ಇಕ್ಕ ಕರೆಕ್ಟ್ ಆಯ್ತು. ನಂಗೆ ಆ ದೇವಿನ ನಂಗೆ ಸೌಮ್ಯ ಸ್ವಭಾವದ ದೇವಿನ ಅದನ್ನ ಕರೆಕ್ಟ್ ನಾನು ಸರಿಯಾಯ್ತು ಉಪಯೋಗ ಮಾಡ್ಕೊಂಡು ನಂಗಡ ಮನೆಕಾರ ಊರುಕಾರ ನಾಡುಕಾರಕ್ಕೂ ಸಮೃದ್ಧಿ ತರಡು ಅನ್ನನೇ ಅವು ಬಂತು ಇಲ್ಲಿ ಪೂಜೆ ಪುನಸ್ಕಾರ ಮಾಡುವಂಥ ವ್ಯವಸ್ಥೆ ಆಡು ಅನ್ನಿಂಡು ನಾನು ಈ ಸಮಿತಿಯ ಪರವಾಯ್ತು ನಾನು ದಂಡ ತಕ್ಕನ ನಿಪಚೂರಿ.
ನಮಸ್ತೆ. ಶ್ರೀ ಕುಂದೂರು ಭಗವತಿ ದೇವಸ್ಥಾನ ಇದು. ಈ ಒಂದು ದೇವಸ್ಥಾನವು ಸುಮಾರು ವರ್ಷಗಳ ಇತಿಹಾಸವನ್ನು ಹೊಂದಿರುವಂತಹ ಒಂದು ದೇವಸ್ಥಾನ. ಇದನ್ನು ಇಲ್ಲಿ ಒಂದು ಚೇಂದಿರ ಕುಟುಂಬದವರು ಸೇರಿಕೊಂಡು ಒಂದು ಹಾಗೂ ನಾಡಿನವರು ಸೇರಿಕೊಂಡು ತಾಂಬೂಲ ಪ್ರಶ್ನೆಯನ್ನು ಇಟ್ಟು ಅದರಲ್ಲಿ ವಿಶ್ಲೇಷಣೆ ಮಾಡಿದಾಗ ಅವರಿಗೆ ಹೀಗೆ ಆ ಒಂದು ಕುಂದೂರು ಆ ಭಗವತಿ ದೇವಸ್ಥಾನದ ಪುನರ್ ಪ್ರತಿಷ್ಠಾಪನೆ ಮತ್ತು ಬ್ರಹ್ಮ ಕಲಶೋತ್ಸವ ಮಾಡಬೇಕು ಅಂತೇಳಿ ತಿಳಿದ ಪ್ರಕಾರ ವಿಶೇಷವಾಗಿ ಆ ಒಂದು ಆ ಭಗವತಿ ದೇವಿಯ ಒಂದು ಆ ಒಂದು ಪಾಣಿಪೀಠ ಮತ್ತು ಅದರ ಒಂದು ಕಡತಲೆಯನ್ನು ಸಿಕ್ಕಿ ಅದನ್ನು ತಂದು ಬಾಲಾಲಯದಲ್ಲಿ ಇರಿಸಿ 8 ತಿಂಗಳ ಒಂದು ಪೂಜೆ ಪುನಸ್ಕಾರಗಳನ್ನು ನಡೆಸಿ ಮತ್ತೆ ಆ ದೇವಸ್ಥಾನವನ್ನು ಒಂದು 8 ತಿಂಗಳ ಒಳಗಾಗಿ ನಿರ್ಮಾಣ ಮಾಡಿಕೊಂಡು ಆ ಬ್ರಹ್ಮಕಲಶೋತ್ಸವವನ್ನು ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಎಲ್ಲ ನಾಡಿನವರ, ಊರಿನವರ ಮತ್ತು ಹಾಗೂ ಆ ಕುಟುಂಬದವರ ಸಹಕಾರದಿಂದ ಅತ್ಯಂತ ವಿಜೃಂಭಣೆಯಿಂದ ಯಥಾಶಕ್ತಿ ಯಥಾಭಕ್ತಿಯಾಗಿ ಆ ದೇವಿಯ ಒಂದು ಆ ಒಂದು ಬ್ರಹ್ಮಕಲಶೋತ್ಸವ ಪುನರ್ ಪ್ರತಿಷ್ಠಾಪನೆಯನ್ನು ಮಾಡಿರ್ತಾರೆ. ಆ ಮುಂದಕ್ಕೂ ಸಹಿತ ಆ ದೇವಿ ಇಲ್ಲಿ ಸ್ಥಿರವಾಗಿ ನೆಲೆಸಿಕೊಂಡು ಇಲ್ಲಿ ಊರಿನವರು, ನಾಡಿನವರು ಹಾಗೂ ಆ ಚೇಂದಿರ ಕುಟುಂಬದವರಿಗೂ ವಿದ್ಯಾ, ಬುದ್ಧಿ, ಆಯುರ, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಕಾಪಾಡಬೇಕು. ಹಾಗೆ ಈ ದೇವಿಯು ನೆಲೆಸಿರುವಂತಹ ಜಾಗ ಸಹಿತ ಒಂದು ವಿಶೇಷವಾದ ಒಂದು ಎತ್ತರವಾದ ಸ್ಥಾನದಲ್ಲಿ ನೆಲೆಸಿರ್ತಾಳೆ. ಹಾಗೂ ಸುತ್ತ ನೋಡಿದರೂ ಏನೊಂದು ಧಾನ್ಯ ಲಕ್ಷ್ಮಿಯಂತೆ ಕಾಣ್ತದೆ. ಸುತ್ತ ಒಂದು ಗದ್ದೆಯ ಒಂದು ವಾತಾವರಣ, ಹಾಗೆ ಮಧ್ಯದಲ್ಲಿ ಈ ದೇವಿ ನೆಲೆಸಿರುವುದು ಇಲ್ಲಿನ ಒಂದು ವಿಶೇಷತೆ ಆಗಿರ್ತದೆ. ಹಾಗೆ ಆ ದೇವಿಗೆ ವಿಶೇಷವಾದ ಪೂಜೆ ಪುನಸ್ಕಾರಗಳು ಶುಕ್ರವಾರ ಮತ್ತು ಮಂಗಳವಾರದ ದಿನದಂದು ಇಲ್ಲಿ ನಡೀತಾ ಇರ್ತದೆ. ಭಕ್ತಾದಿಗಳು ಬಂದು ಆ ಪೂಜೆ ಪುನಸ್ಕಾರಗಳನ್ನು ನೆರವೇರಿಸಬಹುದು ಹಾಗೆ ಅಂಥೇಳಿ ನಾನು ಈ ಮೂಲಕ ತಮ್ಮಲ್ಲಿ ವಿನಮ್ರತವಾಗಿ ಕೇಳಿಕೊಳ್ತಾ ಇದ್ದೇನೆ. ನಮಸ್ಕಾರ.
ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಸರ್ವವಿಘ್ನೋಪಶಾಂತಿ ಕಪಿತಾಜಂಬು ಫಲಸಾರ ಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಶ್ರೀ ಪಾದ ಪಂಕಜಂ. ನಂಗಡ ಈ ಚೇಂದಿರ ಒಕ್ಕ ಅನ್ನೋದು ಕುಂದು ಚೇಂದಿರ ಅನ್ನುವ ಕುಂದು ಚೇಂದಿರ ಅಂಚೆ ಒಂದು ಮೊಟ್ಟೆಯಲ್ಲಿ ಇಪ್ಪಂತವ್ರ ಜಾಗ. ಈ ಕುಂದು ಚೇಂದಿರ ಮನೆಗೆ ನಾಲು ದಿಕ್ಕಲು ನಾಲು ದೇವ ಉಂಡು. ಬೈಯಲು ಪೊಲದೇವ ಮಿಂಜದ ಕಾರಣ ಈ ಬರಿಲು ನಾತ್ ಈಶಾನ್ಯ ದಿಕ್ಕಲು ನಂಗಡ ಭಗವತಿ ದೇವಿನ ಅಲ್ಲಲ್ಲಿ ಈಶಾನ್ಯ ದಿಕ್ಕಲು ನಂಗಡ ಭಗವತಿ ದೇವಿ ಉಂಡು. ನಂಗಡ ಊರುಕಾರಳು ಕೊಡಗುಕಾರಳು ಎಲ್ಲರೂ ಬಪ್ಪನ ಜಿಲ್ಲೆಯವರು ಪರಕೆ ಮಾಡಿ ನಿಂಗಡ ಮಕ್ಕಳ ಮಂಗಲಾಕದ ಪಚಿಂಗು ನಿಂಗಡ ಎಂತ ದೋಸೆ ಉಂಡು ಎಲ್ಲ ಪರಿಹಾರ ಅಪ್ಪಂತವ್ರು ಜಾಗ ಅನ್ನೊಂಜಿ ನಮ್ಮ ಮಹಾಜನಡಲ್ಲಿ ಕಟ್ಟಂಡು ನಾನು ನಂಗಡ ನಿಂಗಡ ಕೈಲಾಪ ಕಿರುಕಾರಿಕೆನ ದೇವಿಗೆ ಒಪ್ಪಿಚೋಣ ಒಂದು ಕಟ್ಟುವಿ.
ನಮಸ್ತೆ, ನಾನು ಚೇಂದಿರ ಜೀವಂತ ಪನನುಳ ಶ್ರೀ ಕುಂದೂರು ಭಗವತಿ ದೇವಸ್ಥಾನದ ಆಡಳಿತ ಮಂಡಳಿ ಕಾರ್ಯದರ್ಶಿ ಆಯ್ತು ಕೆಲಸ ಮಾಡಿನುಳ್ಳ. ನಂಗಡ ಶ್ರೀ ಕುಂದೂರು ಭಗವತಿ ದೇವಸ್ಥಾನ ಅನ್ನೋದು ಇದೇ ತಿಂಗಳ 26, 27 ಪುನರ್ ಪ್ರತಿಷ್ಠಾಪನೆ ಆಯಿತು. ಈ ದೇವಸ್ಥಾನದ ಇತಿಹಾಸ ஒரு 60 ಕಾಲದ ಇತಿಹಾಸ ನಂಗೆ ಗೊತ್ತುಳ್ಳನಿಕೆ ಉಳ್ಳ. ಆಚಂಗಿ ದೇವಸ್ಥಾನ ಸ್ಥಾಪನೆ ಆಯ್ತು 100 ಕಾಲದ ಮೇಲೆ ಆಯ್ಪಿತ್ತು. ಆಚಂಗಿ ದೇವಸ್ಥಾನ ಮಿಂಜ ಎಂದ ಇಂತಂಚಂಗಿ ஒரு ಪಿಲ್ಲರ ಪೊರೆ ಆಯ್ತು, ಚೆರಂಗನೆ ஒரு ಗುಡಿ ಆಯ್ತು ಇಂಜತ್ತು. ಅದನ್ನು ಚೇಂದಿರ ತಮ್ಮಯ್ಯನ ಹಿಂಗ ದಂಡನೆ ಗುರಿ ಪ್ರತಿಷ್ಠಾಪನೆ ಮಾಡಿತ್ತು. 960 ಪುನಃ ಪ್ರತಿಷ್ಠಾಪನೆ ಆಯ್ತು. ಅಲ್ಲಿಂದ ಚೆನ್ನ ಟೈಮು ಪೂಜೆಯಲ್ಲಿ ನಡೆದು ಅಲ್ಲಿಂದ ದೇವಸ್ಥಾನ ಪುನಃ ಪಾಳು ಬುದ್ದು ಬೊಚ್ಚಿ ಪಾಳು ಬುದ್ದಿತ್ತು. ಈ ದೇವಸ್ಥಾನ ಫುಲ್ ಕಾಡು ತುಂಬಿ ಹೋಯ್ತು. ದಾರು ಬಪ್ಪಂತ ಪೊಪ್ಪಂತ ಪರಿಸ್ಥಿತಿಲಿ ನಿಂತಲೆ. ಅಲ್ಲಿಂದ ನಂಗೆ ಎಂತ ಅನ್ಸಿ ನಂಗೆ ಚೇಂದಿರ ಇಲ್ಲಿ ಫ್ಯಾಮಿಲಿ ಕಾರ ಚೆನ್ನ ತೊಂದರೆ ಕಂಡು ಬಂದ ತಂತ್ರಿಗಳ ಕಾಕಿ ಚುಟ್ಟಿತ್ತು ತಾಂಬೂಲ ಪ್ರಶ್ನೆ ವೆಬ್ಚಿಟ್ಟದು. ತಾಂಬೂಲ ಪ್ರಶ್ನೆ ವೆಬ್ಚಿಟ್ಟಲ್ಲಿ ತಂತ್ರಿ ಸ್ವಾಮಿ ಬಂಕ ಎಂತ ಅನ್ಸಂಗೆ ನಿಂಗೆ ಇಲ್ಲಿ ஒரு ತಾಯಿ ಉಂಡು, ಆ ತಾಯಿನ ನಿಂಗೆ ಪ್ರತಿಷ್ಠಾಪನೆ ಮಾಡು, ನಿಂಗೆ ತಾಯಿರ ಭಾರಿ ತೊಂದರೆ ಉಂಡು, ನಿಂಗೆ ತಾಯಿನ ಮಿಂಜ ಕರ್ತ ಬಂಡು ಅನ್ಸಿ ಅಂದ್ರೆ ನಂಗೆ ಅಲ್ಲಿ ಅಂದು ನಂಗೆ ಮನೆಕಾರ ಮಾರ್ತ ಇಂಜಿ ಅಂದು ಆ ಮನೆಕಾರೆಲ್ಲ ಕೂಡಿತ್ತು ಈ ತಾಯಿನ ಎಂತ ಕಷ್ಟಪಟ್ಟು ಪ್ರತಿಷ್ಠಾಪನೆ ಮಾಡು ಅನ್ನೋರು ನಂಗೆ ಅವರು ತೀರ್ಮಾನ എടുತಂತು. ಅದೇ ತೀರ್ಮಾನ ಪ್ರಕಾರ ನಂಗೆ ಕಮಿಟಿ ಫಾರ್ಮ್ ಮಾಡಿಸಿ ಆ ಕಮಿಟಿ ಫಾರ್ಮ್ ಮಾಡಿತ್ತು ಈ ದೇವಸ್ಥಾನ ಹತ್ರ ಎಂಥ ಜೀರ್ಣೋದ್ಧಾರ ಮಾಡೋಂಡು ಅದು ಎಂಥ ಕಾರುಬಾರು ಮಾಡೋಣ ಅನ್ನೋದನ್ನ ನಂಗೆ ಡಿಸೈಡ್ ಮಾಡಿತ್ತು. ಇಡೀ ಊರು ಕಾಡ ಕಂಜ ಸಹಾಯ ಎಡ್ತಂಡು ನಂಗಡ ಚೇಂದಿರ ಪಕ್ಕದ ತಾಮನೆ ಮೂಡಿರು ಚೇಂದಿರ ಪಕ್ಕ ಕಾಳು ಚೆನ್ನ ಬಲ್ಲೆ ಥರ ಸಹಾಯ ಮಾಡಿತ್ತು. ಅಂದರೆ ನಂಗಡ ಊರ್ಕಾರ ನೆರೆ ಊರ್ಕಾರ ಎಲ್ಲರೂ ಸಹಾಯ ಮಾಡಿತ್ತು. ಹಿಂಗಡೆ ಎಲ್ಲರ ಸಹಾಯದನತ್ತು ಇಂದ ದೇವಸ್ಥಾನ ಸುಸಜ್ಜಿತವಾಯ್ತು. ஒரு ಛಾಯೆಯೊಡೆ ಬಂದು ದೇವಸ್ಥಾನ ನಿಂದಿ ತಿಂದು ಈ ದೇವಸ್ಥಾನತನ ನಿರ್ಮಾಣ ಮಾಡೋಕ್ಕೆ ತಂತ್ರಿ ಸ್ವಾಮಿ 9 ತಿಂಗ ನಂಗೆ ಟೈಮ್ ತಂತಿಂತು. ನಂಗೆ ಅದನ್ನು 8 ತಿಂಗದ ತೀತಿತ್ತು ದೇವಸ್ಥಾನತನ ಹಿಂದೆ ನಿರ್ಮಾಣ ಮಾಡಿತ್ತು, ಪುನರ್ ಪ್ರತಿಷ್ಠಾಪನೆ ಮಾಡಿತ್ತು. ಇಂದು ತಾಯಿನ ನಂಗಡ ಊರಿಗೆ ಕೊಂಡ ಬಂದಿತ್ತು.
ಅನ್ನನೆ ಈ ದೇವಸ್ಥಾನ ಇನ್ನೂ ಚೆನ್ನಾಗಿ ಮಿಂಜಕ್ಕೆ ಅಭಿವೃದ್ಧಿ ಆಪಕೊಂಡು ಇನ್ನೂ ಕೆಲಸ ಬಾಕಿ ಉಂಡು. ಭಕ್ತಾದಿಯ ನೆರೆ ಊರುಕಾರ ದಾರಾಚಿನ ಸೇರಿ ಈ ದೇವಸ್ಥಾನದ ಅಭಿವೃದ್ಧಿಗೆ ನಂಗೆ ಕೈ ಜೋಡಣೆ ಕೊಟ್ಟವ. ನಂಗೆ ಈ ದೇವಸ್ಥಾನದ ಅಕೌಂಟ್ ನಂಬರ್ ಪಿಂಜ ಅಕೌಂಟ್ ನಂಬರ್ ಬ್ಯಾಂಕ್ ಡೀಟೇಲ್ಸ್ ನಂಗೆ ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿದ್ದೀಪ. ದಯವಿಟ್ಟು ನಂಗೆ ಪಣ ಸಹಾಯ ಮಾಡಿತ್ತು ದೇವಸ್ಥಾನದ ಅಭಿವೃದ್ಧಿಗೆ ಕೈ ಜೋಡಿಸ್ಕೊಂಡು ನಂಗೆ ಕೇಟವ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.